Bengaluru ಇನಲ್ಲಿ ನೈಜೀರಿಯಾ ಪ್ರಜೆಗಳು ಅಟ್ಟಹಾಸ ಮೆರೆದಿದ್ದಾರೆ. ಪೊಲೀಸರ ಮೇಲೆ ನೈಜೀರಿಯಾ ಪ್ರಜೆಗಳು ಹಲ್ಲೆಯನ್ನ ಮಾಡಿದ್ದಾರೆ. ಇದು ನಡೆದಿರೋದು Rajankunte ಠಾಣಾ ವ್ಯಾಪ್ತಿಯ ಮಾವಳ್ಳಿಪುರದಲ್ಲಿ. ನೈಜೀರಿಯಾ ಪ್ರಜೆಗಳ ಅಟ್ಟಹಾಸ Bengaluru ಇನಲ್ಲಿ. ಪೊಲೀಸರ ಮೇಲೇನೆ ನೈಜೀರಿಯಾ ಪ್ರಜೆಗಳು ಹಲ್ಲೆ ಮಾಡಿದ್ದಾರೆ. Rajankunte ಠಾಣೆ ವ್ಯಾಪ್ತಿಯ ಮಾವಳ್ಳಿಪುರದಲ್ಲಿ ನಡೆದಿರುವಂತಹ ಘಟನೆ. ಸಿಸಿಬಿ ಇನ್ಸ್ಪೆಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿ ಸೇರಿದಂತೆ ಜೊತೆಯಲ್ಲಿದ್ದಂತ ಐದಕ್ಕೂ ಹೆಚ್ಚು ಸಿಬ್ಬಂದಿ ಮೇಲೆ ಹಲ್ಲೆಗೈದಿರುವಂತಹ ಗ್ಯಾಂಗ್. Drugs ಸೇವನೆ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ರು ಸಿಸಿಬಿ ಪೊಲೀಸರು. ನೈಜೀರಿಯಾ ಪ್ರಜೆಗಳ ಮನೆ ಮೇಲೆ ದಾಳಿಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿ ಪರಾರಿಯಾಗುವುದಕ್ಕೆ ನೈಜೀರಿಯಾ ಪ್ರಜೆಗಳು ಪ್ರಯತ್ನಿಸಿದ್ದಾರೆ. ಪೊಲೀಸರಿಗೆ ರಕ್ತ ಬರುವಂತೆ ಹೊಡೆದಿದ್ದಾರೆ. ಗಾಯಾಳು ಸಿಬ್ಬಂದಿಯನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. Drugs ಇರುವಂತಹ ಮಾಹಿತಿಯನ್ನ ಪಡೆದುಕೊಳ್ತಾರೆ ಸಿಸಿಬಿ ಪೊಲೀಸರು. ಆಮೇಲೆ ನೈಜೀರಿಯಾ ಪ್ರಜೆಗಳ ಮನೆ ಮೇಲೆ ದಾಳಿಯನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಸಿಬ್ಬಂದಿ ಮೇಲೇನೆ ಹಲ್ಲೆ ಮಾಡಿ ಪರಾರಿಯಾಗುವಂತ ಯತ್ನ ಪಟ್ಟಿದ್ದಾರೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಪೊಲೀಸರಿಗೆ ರಕ್ತ ಬರುವಂತೆ ಹೊಡೆದಿದ್ದಾರೆ ಆರೋಪಿಗಳು. ಇದೀಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಇನ್ನು ಸಿಬ್ಬಂದಿಯ ಆರೋಗ್ಯ ವಿಚಾರಿಸಿದ್ದಾರೆ ಎಸ್ಪಿ ಬಾಲದಂಡಿ. ನೋಡ್ತಾ ಇದ್ದೀರಾ, Police ವಾಹನದ ಮೇಲೂ ಕೂಡ ದಾಳಿಯನ್ನ ಮಾಡಿದ್ದಾರೆ. ಗ್ಲಾಸ್ಗಳೆಲ್ಲ ಪುಡಿಗಟ್ಟಿದ್ದಾರೆ. Drugs ಸೇವನೆ ಮಾಡ್ತಾ ಇದೆ, ಮಾಫಿಯಾ ನಡೀತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಅವರ ಮನೆಗಳ ಮೇಲೆ ದಾಳಿಯನ್ನ ಮಾಡ್ತಾರೆ. ನೈಜೀರಿಯಾ ಪ್ರಜೆಗಳು ವಾಸಿಸ್ತಾ ಇದ್ದಂತ ಮನೆ ದಾಳಿ ಮಾಡಿದಂತ ಸಂದರ್ಭ ಅವ್ರುಗಳು ಪರಾರಿಯಾಗುವುದಕ್ಕೆ ಸಿಬ್ಬಂದಿ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ಸಿಸಿಬಿ ಆಫೀಸರ್ಗಳ ಮೇಲೆ ಹಲ್ಲೆಯನ್ನ ಮಾಡಿ ಅಲ್ಲಿಂದ ಪರಾರಿಯಾಗೋ ಯತ್ನ ಪಡ್ತಾರೆ. ಆ ಸಂದರ್ಭದಲ್ಲಿ ಒಂದಷ್ಟು ಜನ ಸಿಬ್ಬಂದಿಗಳಿಗೆ ಗಾಯ ಆಗುತ್ತೆ. ಅವರಿಗಿದೀಗ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಅದಾದ ನಂತರ Police ವಾಹನಗಳನ್ನ ಯಾವ ರೀತಿಯಾಗಿ ಪುಡಿಗಟ್ಟಿದ್ದಾರೆ ನೋಡಿ. Drugs ನಶೆಯಲ್ಲಿದ್ರೋ ಏನೋ, Bengaluru ಇನಲ್ಲಿ ನಡೆದಿರುವಂತಹ ಘಟನೆ. ನೈಜೀರಿಯಾ ಪ್ರಜೆಗಳು ಯಾವ ರೀತಿಯಾಗಿ ಅಟ್ಟಹಾಸ ಮೆರೆದಿದ್ದಾರೆ ನೋಡಿ. ಪೊಲೀಸರ ಮೇಲೇನೆ ಹಲ್ಲೆಯನ್ನ ಮಾಡಿದ್ದಾರೆ.
ನೈಜೀರಿಯಾ ಪ್ರಜೆಗಳು ಪೊಲೀಸರ ಮೇಲೆಯೇ ಹಲ್ಲೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ Bengaluru ಗ್ರಾಮಾಂತರ ಎಸ್ ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಅವರಿದ್ದಾರೆ, ಮಾತಾಡೋಣ. ಸರ್, ಘಟನೆ ಏನಾಗಿರೋದು ಸರ್?
ಇವತ್ತು ರಾತ್ರಿ ಒಂದು ಹನ್ನೆರಡು ಗಂಟೆ ಸುಮಾರಿಗೆ Bengaluru ಇನ ಸಿ ಸಿ ಬಿ ಪೊಲೀಸರು ಅಲ್ಲಿ ಯಾರೋ ಡ್ರಗ್ ಪೆಡ್ಲರ್ಸ್ ಇದ್ದಾರೆ ಅಂತೇಳಿ ಒಂದು ಮಾಹಿತಿ ಮೇಲೆ ಬಂದಾಗ ಅವ್ರ ಮೇಲೆ Attack ಆಗಿದೆ ಅಂತೇಳಿ ನಮ್ಮ ಒನ್ ಒನ್ ಟೂಗೆ ಕಾಲ್ ಬಂದಿದೆ. ಅದ್ರ ಹಿನ್ನೆಲೆಯಲ್ಲಿ ನಮ್ಮ ಒನ್ ಒನ್ ಟೂದವರು ಹೋಗಿ ಅಲ್ಲಿ ಏನೋ ಗಲಾಟೆ ಆಗ್ತಾಯಿದೆ ಅಂತೇಳಿ ಹೋಗಿ ಅಟೆಂಡ್ ಮಾಡ್ತಾ ಇರುವಾಗ ಅವರು ಏಕಾಏಕಿ ನಮ್ಮ ಸಿ ಸಿ ಬಿ ಪೊಲೀಸರ ಮೇಲೆ ಮತ್ತು ನಮ್ಮ ಪೊಲೀಸರ ಮೇಲೆ Attack ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ ಮತ್ತು ಗ್ಲಾಸ್, ನಮ್ಮ ಕಾರಿನ ಗ್ಲಾಸನ್ನು ಹೊಡೆದಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮವರು ಅಲ್ಲಿಂದ ಅವರು ಏನು ಮಫ್ತಿಯಲ್ಲಿದ್ದ ಸಿ ಸಿ ಬಿ ಪೊಲೀಸರು ಅವ್ರನ್ನೆಲ್ಲ ಕರ್ಕೊಂಡು ಅವ್ರನ್ನ ರೆಸ್ಕ್ಯೂ ಮಾಡ್ಕೊಂಡು ಬಂದಿದ್ದಾರೆ. ಅದಾದ ನಂತರ ಇನ್ನೊಂದು ನಮ್ಮ ಮತ್ತೆ ಉಳಿದ ಹೆಚ್ಚಿನ ಫೋರ್ಸನ್ನು ತೆಗೆದುಕೊಂಡು ಹೋಗಿ ಸದ್ಯಕ್ಕೆ ಒಂದಿಬ್ಬರಿಗೆ ಇಂಜುರಿ ಆಗಿದೆ. ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಮುಂದೆ ಅವರು ಯಾರು ಈ ಘಟನೆಯಲ್ಲಿ ಭಾಗಿಯಾಗಿದ್ದಾರೋ ಅವ್ರನ್ನ ನಾವು ಪತ್ತೆ ಮಾಡಲಿಕ್ಕೆಲ್ಲ ಕ್ರಮವನ್ನು ಕೈಗೊಳ್ತೀವಿ.
ಸರ್, ಅಂದರೆ ಯಾವ ರೀತಿ ಹಲ್ಲೆ ಮಾಡೋದು ಸರ್? ನಾನು ಆಯುಧನ ಬಳಸಿದಾರಾ ಅಥವಾ ರಾಡ್ ಹತ್ರನ ಬಳಸಿದಾರಾ? ಜೊತೆಗೆ ಎಷ್ಟು ಕಾರ್ ಡ್ಯಾಮೇಜ್ ಆಗಿದೆ, ಜೊತೆಗೆ ಸಿ ಸಿ ಬಿ ಎಷ್ಟು ಸಿಬ್ಬಂದಿ, ನಿಮ್ಮ ಎಷ್ಟು ಸಿಬ್ಬಂದಿಗಳಾಗಿದೆ ಸರ್?
ಇಲ್ಲ, ನಮ್ಮ ಸಿಬ್ಬಂದಿಗೆ ಒಂದು ಇಬ್ಬರು ಜನಕ್ಕೆ ಸಣ್ಣ ಪುಟ್ಟ ಗಾಯ ಆಗಿದೆ. ಸಿ ಸಿ ಬಿ ಅವರಿಗೂ ಸಹಿತ ಇಬ್ಬರು, ಒಬ್ಬರು ಇನ್ಸ್ಪೆಕ್ಟ್ರು ಮತ್ತು ಇನ್ನೊಬ್ಬರಿಗೆ ಗಾಯದ ಬಗ್ಗೆ ಒಂದು ಮಾಹಿತಿ ಇದೆ ಸದ್ಯಕ್ಕೆ ಮಾಹಿತಿ. ಎರಡು ಕಾರಿಗೆ ಸಣ್ಣ ಪುಟ್ಟ ಒಂದು ಕಾರ್ನ ಗ್ಲಾಸ್ ಹೊಡೆದಿದ್ದು ಮತ್ತು ಕಾರಿಗೆ ಹೆಲ್ಮೆಟ್ಟಿಂದ ತಗೊಂಡು ಹೊಡೆದಿದ್ದ ಬಗ್ಗೆ ಇದೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡಿತಾ ಇದ್ದೀವಿ. ಯಾರು ಭಾಗಿಯಾಗಿದ್ದಾರೆ ಅವ್ರನ್ನ ಪತ್ತೆ ಮಾಡುವ ಒಂದು ಕಾರ್ಯ ಮಾಡ್ತಾ ಇದ್ದೀವಿ.
ಸರ್, ಅಂದರೆ ಅವರು ಅಲ್ಲಿಂದ ಪರಾರಿ ಆಗಿದ್ದಾರಾ? ಅಲ್ಲಿದ್ದಂಥವ್ರು Drugs ಪಾರ್ಟಿ ಏನೋ ಮಾಡ್ತೀರಾ, ಪರಾರಿ ಆಗಿದ್ದಾರೆ ಅಂತ ಹೇಳಿ ಸರ್?
ಇಲ್ಲ, ಇನ್ನೂ ಹೆಚ್ಚಿನ ಮಾಹಿತಿ ಪಡೆಯಬೇಕಾಗಿದೆ. ಈಗ ನಾವು ಅವ್ರನ್ನ ಪತ್ತೆ ಮಾಡಿದ್ರೆ ಹೆಚ್ಚಿನ ಮಾಹಿತಿ ಸಿಗ್ತದೆ. Thank you.
ಇದಿಷ್ಟು ಕೂಡ Bengaluru ಗ್ರಾಮಾಂತರ ಎಸ್ ಪಿ ಮಲ್ಲಿಕಾರ್ಜುನ ಬಾಲದಂಡೆ ಅವರ ಮಾತು. ಕ್ಯಾಮರಾ ಪರ್ಸನ್ ಸುಶೀಲ್ ಜೊತೆ ರಾಜಪ್ಪ ಜಿನಾಯಕ್, ಟಿವಿ ನೈನ್, Bengaluru.